ದುಬೈನಲ್ಲಿ ನಡೀತಾ ಇದೆ ಹೈ ವೋಲ್ಟೇಜ್ ಟಿ ಟ್ವೆಂಟಿ ಕದನ. ಆಪರೇಷನ್ ಸಿಂಧೂರ ನಂತರ ಮೊದಲ ಬಾರಿಗೆ ಪಾಕ್ ಹಾಗೆ ಭಾರತ ಮುಖಾಮುಖಿ ಆಗ್ತಾ ಇದೆ ಆಗಿದೆ ಆಲ್ರೆಡಿ. ಇಂಡೋ ಪಾಕ್ ಪಂದ್ಯದ ಬಗ್ಗೆ ರಾಜಕೀಯ ಕದನ ಶುರುವಾಗಿದೆ. ಪಂದ್ಯಕ್ಕೆ ಬಹಿಷ್ಕಾರದ ಕರೆ ಕೊಟ್ಟಿದ್ರು ರಾಜಕಾರಣಿಗಳು. ಪಂದ್ಯ ಬಹಿಷ್ಕಾರಕ್ಕೆಕಾಂಗ್ರೆಸ್ ಹಾಗೆ ಆಮ್ ಆದ್ಮಿ ಪಾರ್ಟಿ ಒತ್ತಾಯಿಸಿದ್ವು. A A P ಪಕ್ಷದ ಕಚೇರಿ ಹೊರಗೆ ಪಾಕ್ ಲೇಬಲ್ ಪ್ರತಿಕೃತಿ ದಹನ ಮಾಡಿದ್ದಾರೆ. ಸಿಂಧೂರ ಒರೆಸುವಂಥ ಅಸಹ್ಯಕರ ಜನರೊಂದಿಗೆ ಪಂದ್ಯ ಬೇಡ. ಅಂದರೆ ನಮ್ಮ ಭಾರತೀಯ ಇಪ್ಪತ್ತಾರು ಜನರ ಸಾವಿಗೆ ಕಾರಣ ಆದಂಥವ್ರ ಜೊತೆಗೆ, ಅದರ ಜೊತೆಗೆ ಅವರ ಕುಂಕುಮವನ್ನು ಅಳಿಸಿದಂಥವ್ರ ಜೊತೆಗೆ ಇದು ಯಾವ ರೀತಿಯ ಆಟ? ಅಲ್ಲಿ ನೋಡಿದರೆ ನೀರು ಮತ್ತು ರಕ್ತ ಹರಿಯೋಕೆ ನಾವು ಅವಕಾಶ ಕೊಡೋದಿಲ್ಲ ಒಂದೇ ಸಾರಿಗೆ ಅಂತ ಹೇಳಿದಂಥವ್ರು ಪ್ರಧಾನಿ. ಆದರೆ ಈಗ ನೋಡಿದರೆ ನೀರು ಏನು ರಕ್ತದ ಜೊತೆಗೆ ನೀವು ಕ್ರಿಕೆಟ್ ಆಡ್ತಾ ಇದ್ದೀರಿ, ಹೇಗೆ ಸಾಧ್ಯ? ಈ ರೀತಿ ಪ್ರಶ್ನೆಗಳನ್ನು ಮಾಡಿದರು ಪ್ರತಿಪಕ್ಷಗಳ ನಾಯಕರು. ಈಗ ಪಹಲ್ಗಾಮ್ ದಾಳಿಯನ್ನು ಪಾಕ್ ಕ್ರಿಕೆಟರ್ ಕೂಡ ಸಮರ್ಥನೆ ಮಾಡಿಕೊಂಡಿದ್ರು, ವಿಕೃತಿನ ಮೆರೆದಿದ್ರು. ಈ ಹಿನ್ನೆಲೆ ಪಾಕ್ ಜೊತೆ ಕ್ರಿಕೆಟ್ ಬೇಡ ಅಂಥೇಳಿ ಒತ್ತಾಯಿಸಲಾಗಿತ್ತು. ಅದರ ವಿರೋಧದ ಮಧ್ಯೆ ಕೂಡ ಈಗ ಮ್ಯಾಚ್ ನಡೀತಾ ಇದೆ. ನೋಡಿ, ಬಹಿಷ್ಕಾರದ ಬಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಟ್ರೆಂಡ್ ಶುರುವಾಗಿತ್ತು. ಹ್ಯಾಶ್ ಟ್ಯಾಗ್ನಲ್ಲಿ ಕೂಡ ಸಿಕ್ಕಾಪಟ್ಟೆ ಅಭಿಯಾನವನ್ನು ಮಾಡಿದರು. Boycott B C C I, boyc boycott India Pak match, ಈ ರೀತಿಯಾಗಿ ಪರ ವಿರೋಧ ಕೂಡ ನಡೀತಾ ಇತ್ತು. ಆದರೆ ಈಗ ಮ್ಯಾಚನ್ನು ಆಟವನ್ನು ಆಟದ ರೀತಿ ನೋಡಬೇಕು, ಇದರಲ್ಲಿ ರಾಜಕೀಯ ಬೆರೆಸಬಾರ್ದು ಅಂತ ಕೆಲವೊಂದಿಷ್ಟು ಅಭಿಪ್ರಾಯಗಳು ಬಂದು ಪಹಲ್ಗಾಮ್ ದಾಳಿಯಲ್ಲಿ ಮೃತಪಟ್ಟವ್ರ ಕುಟುಂಬಸ್ಥರು ಕೂಡ ಮನವಿಯನ್ನು ಮಾಡಿಕೊಂಡಿದ್ರು. ಅಂದರೆ ಪಾಕ್ ಜೊತೆ ಆಟ ಆಡೋಕ್ಕೆ ಬಿ ಸಿ ಸಿ ಐ ಒಪ್ಪಿಗೆ ಕೊಡಬಾರ್ದಾಗಿತ್ತು ಅಂತ ಐಶನ್ಯ ದ್ವಿವೇದಿ ಅವರು ಹೇಳಿದರು. ಅಂದರೆ ಅವ್ರ ಗಂಡ ಕೂಡ ಇದರಲ್ಲಿ ಮೃತಪಟ್ಟಿದ್ರು. ಇಪ್ಪತ್ತಾರು ಕುಟುಂಬಗಳ ವಿಚಾರದಲ್ಲಿ ಬಿ ಸಿ ಸಿ ಐಗೆ ಭಾವನೆಗಳಿಲ್ವಾ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ನಮ್ಮ ಕ್ರಿಕೆಟಿಗರು ಏನು ಮಾಡ್ತಿದ್ದಾರೆ ಅಂತ ಹೇಳಿ ಐಶನ್ಯ ಅವರು ಪ್ರಶ್ನೆಯನ್ನು ಮಾಡಿದ್ರು. ಕ್ರಿಕೆಟಿಗರನ್ನ ರಾಷ್ಟ್ರೀಯವಾದಿಗಳು ಅಂತ ಹೇಳಲಾಗುತ್ತೆ, ಆದರೆ ಒಂದಿಬ್ಬರು ಕ್ರಿಕೆಟಿಗರನ್ನ ಬಿಟ್ಟರೆ ಬೇರೆ ಯಾರು ಬಹಿಷ್ಕರಿಸೋಕೆ ಹೇಳಿಲ್ಲ ಅಂತ ಹೇಳಿದ್ದಾರೆ.
पहली चीज़ तो B C C I को इस चीज़ को एक्सेप्ट ही नहीं करना चाहिए था कि पाकिस्तान के साथ मैच इंडिया करे। ये बहुत बड़ी हमारे ही देश में लोग गलती कर रहे हैं इस चीज़ को एक्सेप्ट करके। B C C I की इमोशंस मुझे लगता है है ही नहीं उन छब्बीस परिवार की तरफ। वो छब्बीस परिवार, उसके बाद ऑपरेशन सिंदूर में मारे गए जवान, इन सब की मौत आपके लिए कोई फर्क नहीं है, इन सब की शहादत आपके लिए कोई मत वैल्यू नहीं रखती। शायद इसलिए क्योंकि आपके घर से कोई नहीं गया, B C C I के जितने भी लोग हैं उनकी फैमिली से कोई नहीं गया, इसलिए कोई नहीं बोल रहा, शायद इसलिए कोई रिएक्शन नहीं दे रहा। दूसरी चीज, ये क्रिकेटर्स हमारे कहाँ।